ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸ್ನಾನ ಎಲ್ಲ ಆಗಿ ಪೂಜೆ ಆಯಿತು. ಪಾಪು ಮಲಗಿದ್ದವನು ಕರೆಕ್ಟ್ ಟೈಮ್ಗೆ ಎದಂಡ. ಇವತ್ತು ನಾನು ಹೇರ್ ಆಯಿಲ್ನ ಅಪ್ಲೈ ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ನಿಮ್ಮ ಜೊತೆ ಆ ಒಂದು ಕ್ಲಿಪ್ಪಿಂಗ್ಸ್ನ ಶೇರ್ ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಲಾಸ್ಟ್ ಟೈಮಲ್ಲೆಲ್ಲ ನಾನು ಹೇಳಿದ್ದೆ, ಸೊ ಯಾವ ರೀತಿ ನಾನು ಹೇರ್ ಆಯಿಲ್ನ ಅಪ್ಲೈ ಮಾಡ್ಕೊಳ್ತೀನಿ, ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಅಂತ. ಸೊ ಹಾಗಾಗಿ ಇವತ್ತು ಆ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡು ಸ್ಟಾರ್ಟ್ ಮಾಡಿದ್ದೀನಿ. ಸ್ನಾನ ಎಲ್ಲ ಆಗಿ ಪೂಜೆ ಎಲ್ಲ ಮಾಡಾಯಿತು.
ಇವತ್ತು ನಾನು ತುಪ್ಪದ ದೀಪ ಹಚ್ಚಿದ್ದೆ. ಸೊ ದೀಪದ ಬೆಳಕಲ್ಲಿ ನೋಡಿ ಕಿರಣಗಳು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ನೋಡೋಕ್ಕೆ ಒಂಥರ ಖುಷಿ ಆಗುತ್ತಲ್ವ. ನಾನು ಪೂಜೆ ಮಾಡಿದಾಗೆಲ್ಲ ಜಾಸ್ತಿ ದೀಪನೇ ನೋಡೋದು, ತುಂಬ ಇಷ್ಟ ಆಗುತ್ತೆ ಅದು ಬೆಳಕು ಕೊಡ್ತಿರೋದು. ಸೊ ಪೂಜೆನ ಮುಗಿಸಾಯಿತು. ಅಪ್ಪ ಅಮ್ಮ ಬರ್ತಾರೆ ಅಂತ ಹೇಳಿದರು ಮನೆಗೆ ಹೊಲ್ದತ್ರದಿಂದ. ಸೊ ಆಮೇಲೆ ಬಂದ ತಕ್ಷಣ ಪಾಪುಗೆ ಸ್ನಾನ ಮಾಡಿಸಿ ಅವನು ಮಲ್ಕೊಂಡ. ಸೊ ನೆಕ್ಸ್ಟ್ ನಾನು ವ್ಲಾಗ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದೆ.
ನಾನು ಮನೆಯಲ್ಲೇ ಹೇರ್ ಆಯಿಲ್ನ ಮಾಡ್ಕೊಂಡಿದ್ನಲ್ಲ, ಸೊ ಅದನ್ನು ಇವತ್ತು ಅಪ್ಲೈ ಮಾಡ್ಕೊಳ್ತೀನಿ. ಸೊ ನೋಡಿ, ನಾನು ಲಾಸ್ಟು ತ್ರೀ ಡೇಸಲ್ಲಿ ತೋರಿಸಿದ್ದೆ ನಾನು ಹೇರ್ ವಾಶ್ ಮಾಡಿದ್ದೀನ. ಸೊ ಅದೇ ರೀತಿ ಸಿಲ್ಕಿಯಾಗಿಯೇ ಸಹ ನಂದು ಶೈನಿಂಗಾಗೇ ಇದೆ ಕೂದಲು, ನೋಡಿ ತೋರಿಸ್ತಾ ಇದ್ದೀನಿ. ಸೊ ನನಗೆ two three days hair wash ಮಾಡಾದ್ಮೇಲೆ ಹೇರ್ ಆಯಿಲ್ನ ಅಪ್ಲೈ ಮಾಡಿಲ್ಲ ಅಂದರೆ ತುಂಬ ಹೆಡೇಕ್ ಬರುತ್ತೆ. ಇವತ್ತು ಸಹ ಮಾರ್ನಿಂಗ್ ಮಾರ್ನಿಂಗ್ ಫುಲ್ ತಲೆನೋವ್ತಾಯಿತ್ತು. ಸೊ ಪಾಪು ಇರ್ತಾನಲ್ವ, ಅವ್ನು ಮಲ್ಕೊಂಡಾಗಲೇ ಏನಾದರೂ ಕೆಲಸ, ನನ್ನ ಪರ್ಸ್ನಲ್ ಕೆಲಸ ಆಗಲಿ ಏನಾದರೂ ಇದ್ದರೆ ಮಾಡ್ಕೊಬೇಕು. ಸೊ ಅವ್ನು ಮಲಗಿದ್ದಾನೆ ಅಂತ ಅಂದ್ಬಿಟ್ಟು ಇವಾಗ ನಾನು ತಲೆಗೆ ಎಣ್ಣೆ ಹಚ್ಕೊಳ್ಳೋಣ ಅಂತ ಅಂದ್ಕೊಂಡು ಮೊನ್ನೆ ಮಾಡಿಟ್ಕೊಂಡಿದ್ದು ಸ್ವಲ್ಪ ಇತ್ತಲ್ವ, ಸೊ ಅದೇ ಹೇರ್ ಆಯಿಲ್ನ ನಾನು ಬಳಸ್ತಾ ಇದ್ದೀನಿ ನೋಡಿ. ಆ್ಯಂಡ್ ಇವಾಗ ಅಪ್ಲೈ ಮಾಡ್ಕೊಳ್ಳೋಣ. ನಾನು ಯಾವ ರೀತಿ ಅಪ್ಲೈ ಮಾಡ್ಕೊಳ್ತೀನಿ ಅಂತ ನಿಮಗೆ ತೋರಿಸ್ತೀನಿ. ನನ್ನ ಕೂದಲು ಸ್ಟ್ರೈಟ್ ಇರೋದ್ರಿಂದ ಸೊ ನನಗೆ ಜಾಸ್ತಿ ಏನೋ ನನ್ನ ಕೂದಲು ಎಣ್ಣೆ ತೊಗೊಳ್ಳಲ್ಲ. ಸೊ ಹಾಗಾಗಿ ನಾನು ಯಾವಾಗಲೂ ಸ್ವಲ್ಪ ಇಷ್ಟೇ ಎಣ್ಣೆನ ಸಹ ಯೂಸ್ ಮಾಡ್ತೀನಿ. ಸೊ ಇದನ್ನು ನೀಟಾಗಿ ಮಿಕ್ಸ್ ಮಾಡೋಣ. ನಾನು ಫಿಲ್ಟರ್ ಮಾಡಿ ಇಟ್ಕೊಂಡಿಲ್ಲ, ಕೆಲವೊಂದು ಸ್ವಲ್ಪ ಸ್ವಲ್ಪ ಮೆಂತೆಕಾಳು ಎಲ್ಲ ಉಳ್ಕೊಂಡ್ಬಿಟ್ಟಿದೆ. It's okay. ಇವಾಗ ಬನ್ನಿ ಅಪ್ಲೈ ಮಾಡ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ನಾವು ಹೇರ್ಗೆ at least minimum weekly two days three day two days ಆದ್ರೂ ನಾವು ಹೇರ್ ಆಯಿಲ್ನ ಅಪ್ಲೈ ಮಾಡ್ಕೊಬೇಕು. ಸೊ ಜಾಸ್ತಿ ಹೇರ್ ವಾಶ್ ಮಾಡಿಕೊಂಡು ನಾವು ಹೇರ್ನ ಗಾಳಿ ಡ್ರೈ ಹೇರ್ ಇದೆಯಲ್ವ ಇವಾಗ, ಅದಕ್ಕೆಲ್ಲ ಬಿಡಬಾರ್ದು. ಸೊ ಹೇರ್ ಫಾಲ್ ಎಲ್ಲ ಆಗಿಬಿಡುತ್ತೆ. ನೆಕ್ಸ್ಟು ವ್ಲಾಗ್ಗಳಲ್ಲಿ ನಾನು ಕೆಲವೊಬ್ಬರು ನನಗೆ ಹೇರ್ ಫಾಲ್ ಸಮಸ್ಯೆಗೆ ಮನೇಲಿ ಯಾವ ರೀತಿ ಕ್ಯೂರ್ ಮಾಡ್ಕೊಳ್ಳೋದು ಅಂತ ಕೇಳಿದ್ದಾರೆ ತುಂಬ ಜನ. ಸೊ ನಾನು ಅದಕ್ಕೆ ನೆಕ್ಸ್ಟ್ ವ್ಲಾಗಲ್ಲಿ ಹೇರ್ ಫಾಲ್ ಬಗ್ಗೆನೂ ಸಹ ವ್ಲಾಗ್ ಮಾಡ್ತೀನಿ. ಸೊ ನಾನು ಯಾವ ರೀತಿ ಅಪ್ಲೈ ಮಾಡ್ಕೊಳ್ತೀನಿ ಅಂತಂದರೆ, ಸೊ ಸ್ವಲ್ಪನೇ ಎಣ್ಣೆ ತೊಗೊಂಡ್ಬಿಟ್ಟು ಈ ರೀತಿ ನನ್ನ ಸ್ಕಾಲ್ಪಿಗೆಲ್ಲನೂ ಸಹ ನೀಟಾಗಿ ನಾನು ಹೇರ್ ಹೇರ್ ಆಯಿಲ್ನ ಅಪ್ಲೈ ಮಾಡ್ಕೊತಾ ಹೋಗ್ತೀನಿ. ಸೊ ಸಮ್ಟೈಮ್ಸ್ ನಾನು ಬೇರೆಯವ್ರ ಹತ್ರನೇ ಜಾಸ್ತಿ ಎಣ್ಣೆ ಎಲ್ಲ ಹಚ್ಚಿಸ್ಕೊಳ್ತಿರ್ತೀನಿ. ಸೊ ಯಾರೂ ಇಲ್ಲದೆ ಇದ್ದಾಗ ಅವ್ರಿಗೆಲ್ಲ ಬೇರೆಯವ್ರಿಗೆ ತೊಂದರೆ ಕೊಡಬೇಕಲ್ವ, ಕೆಲಸ ಇರುತ್ತೆ. ಸೊ ನಾನೇ ಜಾಸ್ತಿ ಆಲ್ಮೋಸ್ಟ್ ಎಣ್ಣೆ ಹಚ್ಕೊಳ್ಳೋದು. ಆ್ಯಂಡ್ ಪಾಪು ಮಲಗಿರ್ತಾನಲ್ವ, ಆವಾಗ ನಾನೇ ಹೇರ ತಲೆ ಕೂದಲೆಲ್ಲ ಬಾಚ್ಕೊಳ್ಳೋದು ಆ್ಯಂಡ್ ಈ ರೀತಿ ಆಯಿಲೆಲ್ಲ ಅಪ್ಲೈ ಮಾಡ್ಕೊಳ್ಳೋದು. ಸೊ ನೋಡಿ, ನಮ್ಮ ಮನೆ ಬ್ಯಾಕ್ಗ್ರೌಂಡಲ್ಲಿ ತುಂಬ ಕತ್ತಲೆ ಇದೆ. ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ನಾನು ಎಷ್ಟೇ ಟ್ರೈ ಮಾಡಿದ್ರೂ ಬೆಳಕು ಇರೋ ಕಡೆ ಮಾಡೋಣ ಅಂದರೆ ಆಚೆ ಕಡೆ ತುಂಬ ಜನ ಎಲ್ಲ ಓಡಾಡ್ತಿರ್ತಾರೆ. ಸೊ ಹಾಗಾಗಿ ಮಾಡೋಕ್ಕೂ ಮುಜುಗರ ಅನಿಸುತ್ತೆ. ಸೊ ಹಾಗಾಗಿ ನಾನು ಒಳಗೇ ಹಾಲಲ್ಲೇ ಸಹ ಸಹ ವ್ಲಾಗ್ಸ್ಗಳನ್ನ ಮಾಡ್ತಾಯಿದ್ದೀನಿ. ಸೊ ಟ್ರೈ ಮಾಡ್ತಿದ್ದೀನಿ ಬೆಳಕಿರೋ ಕಡೆ ಹೋಗಿ ಮಾಡಬೇಕು ಅಂತ, ಬಟ್ ಬ್ಯಾಕ್ಗ್ರೌಂಡ್ ಎಲ್ಲ ಅಷ್ಟು ಚೆನ್ನಾಗಿ ಬರಲ್ಲ. ಅಟ್ಲೀಸ್ಟ್ ಇನ್ನೇನು ಮಾಡೋಕ್ಕಾಗುತ್ತೆ. ಸೊ ಹಾಗಾಗಿ ನಾನು ನೀಟಾಗಿ ಫಸ್ಟು ನನ್ನ ಸ್ಕಾಲ್ಪಿಗೆ ಎಣ್ಣೆನ ಹಾಕ್ಕೊಳ್ತೀನಿ ನೀಟಾಗಿ. ಆ್ಯಂಡ್ ಸ್ವಲ್ಪ ಈ ರೀತಿ ಫಿಂಗರ್ಸ್ಗಳಲ್ಲೆಲ್ಲ ನಾನು ಮಸಾಜ್ ಕೊಟ್ಕೊಳ್ತೀನಿ. ನಮ್ಮ ಸ್ಕಾಲ್ಫ್ಗೆ ನಾವು ಚೆನ್ನಾಗಿ ಮಸಾಜ್ ಕೊಟ್ಟರೆ ಹೇರ್ ರೂಟ್ಸ್ಗಳೆಲ್ಲ ಚೆನ್ನಾಗಿ ಗ್ರೋತ್ ಆಗೋಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ನೀಟಾಗಿ ನಾವು ಸ್ಕಾಲ್ಪ್ಗೆ ಎಣ್ಣೆ ಹಾಕ್ಬಿಟ್ಟು ಮಸಾಜ್ ಮಾಡ್ಕೊಳ್ಬೇಕು. ಸೊ ನೆಕ್ಸ್ಟು ನಾನು ಎಲ್ಲ ಕಡೆಗೂ ನೀಟಾಗಿ ಹೇರ್ಗೆ ಈ ರೀತಿ ನನ್ನ ಫಿಂಗರ್ಸ್ಗಳಿಂದನೇ ಸಹ ಎಣ್ಣೆನ ಅಪ್ಲೈ ಮಾಡ್ಕೊಳ್ತೀನಿ. ಈ hair oil ಒಂಥರ ಚೆನ್ನಾಗಿದೆ, ಹೇರ್ ಗ್ರೋತ್ಗೆ, ಹೇರ್ ಫಾಲ್ ಕಂಟ್ರೋಲ್ ಎಲ್ಲ ಮಾಡುತ್ತೆ. ಸೊ ನಾನು ಇದನ್ನು ಲಾಸ್ಟ್ ವ್ಲಾಗಲ್ಲಿ ಹೆಣ್ಮಕ್ಳಿಗೆ ಕೂದಲು ಉದ್ದ ಕೂದಲಿದ್ರೇ ಲಕ್ಷಣ ಅಲ್ವಾ ಅನ್ನೋ ವ್ಲಾಗಲ್ಲಿ ಹಾಕಿದ್ದೀನಿ. ಸೊ ನೋಡಿ, ಅದು ವ್ಲಾಗಲ್ಲಿ ಗೊತ್ತಾಗುತ್ತೆ ನಾನು ಯಾವ ರೀತಿ ಎಣ್ಣೆನ ಮನೇಲೆ ಮಾಡ್ಕೊಳ್ತೀನಿ ಅಂತ ಅಂದ್ಬಿಟ್ಟು. ಸೊ ಪ್ಲೀಸ್ ಯಾರು ಬೇಜಾರು ಮಾಡ್ಕೊಳ್ಬೇಡಿ, ಬ್ಯಾಕ್ಗ್ರೌಂಡಲ್ಲಿ ಬೆಳಕಿಲ್ಲ. ಆ್ಯಂಡ್ ಈ ಥರ ಪಾರ್ಟಿಷನ್ ಮಾಡ್ಕೊಂಬಿಡ್ತೀನಿ ಕೂದಲನ್ನ ಎರಡು ಸೈಡ್ಗೆ. ನೆಕ್ಸ್ಟು ನಾನು ಮಿಕ್ಕಿರೋ ಕಡೆ ಎಲ್ಲನೂ ಸಹ ಹೇರ್ ಆಯಿಲ್ನ ಅಪ್ಲೈ ಮಾಡ್ಕೊಳ್ತೀನಿ. ನಂದು ಸ್ಟ್ರೈಟ್ ಹೇರ್ ಇದೆ, ಸೊ ಹಂಗಾಗಿ ಏನು ಜಾಸ್ತಿ ಎಣ್ಣೆ ಅದು ತೊಗೊಳ್ಳಲ್ಲ. ಆ್ಯಂಡ್ ಒಂದು ಸಲ ಏನಾದರೂ ಎಣ್ಣೆ ಹಚ್ಚಿದ್ರೆ ಅದು ಮಿನಿಮಮ್ ತ್ರೀ ಫೋರ್ ಡೇಸ್ ಹಾಗೆ ಹಚ್ಚಿದಾರೇನೋ ಇವತ್ತು ಅನ್ನೋ ಥರ ಇರುತ್ತೆ. ಆಲ್ಮೋಸ್ಟು ಸ್ಟ್ರೈಟ್ ಹೇರ್ ಇರೋರಿಗೆ ಅದು ಎಕ್ಸ್ಪೀರಿಯನ್ಸ್ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ಪ್ರಕಾರ ನನ್ನ ಕೂದಲಲ್ಲಿ ಈ ರೀತಿ ಆಗುತ್ತೆ. ಸೊ ನಾನು ನೀಟಾಗಿ ಅಪ್ಲೈ ಮಾಡ್ಕೊಳ್ತೀನಿ ಎಲ್ಲ ಕಡೆಯೂ. ಆ್ಯಂಡ್ ನನ್ನ ಹೇರ್ಗೂ ಸಹ ಈ ರೀತಿ ಕೈಯಲ್ಲಿ ಫುಲ್ಲು ಹೇರ್ ಟಿಪ್ಪಿಂದನೂ ಸಹ ಫುಲ್ ಕೆಳಗೆ ಬರೋ ತನಕನೂ ನಾನು ಹೇರ್ ಆಯಿಲ್ನ ಅಪ್ಲೈ ಮಾಡ್ಕೊಳ್ತೀನಿ. ಸೊ ನೋಡಿ, ಸಿಲ್ಕಿ ಹೇರ್ ಇರಬೇಕು, ಸ್ಮೂತಾಗಿರಬೇಕು ಅಂದರೆ ನೀವು ನಾನು ಹೇಳ್ದಾಗೆ ಸ್ನಾನಕ್ಕೆ ಹೋಗೋಕ್ಕಿಂತ ಒಂದು ಟೆನ್ ಮಿನಿಟ್ಸ್ ಬಿಟ್ಟು ಮುಂಚೆನೇ ಸ್ವಲ್ಪ ಹೇರ್ ಆಯಿಲ್ನ ಅಪ್ಲೈ ಮಾಡಿಕೊಂಡು ನಂತರ ಸ್ನಾನ ಮಾಡಿ. ತುಂಬ ಚೆನ್ನಾಗಿ ಶೈನಿಂಗ್ ಕೊಡುತ್ತೆ ಕೂದಲು ಆ್ಯಂಡ್ ತುಂಬ ಸಾಫ್ಟ್ ಇರುತ್ತೆ. ನಾನಂತೂ ತುರ್ಬೆಲ್ಲ ಹಾಕ್ಕೊಂಡ್ರೆ ನಿಲ್ಲೋದೇ ಇಲ್ಲ. ಆಲ್ಮೋಸ್ಟ್ ನಾನು ಯಾವಾಗಲೂ ಕಂಡೀಷ್ನರ್ಸ್ ಎಲ್ಲ ಯೂಸ್ ಮಾಡಲ್ಲ. ಸೊ ಹಾಗಾಗಿ ನಾನು ಹೇರ್ ಆಯಿಲ್ನ ಅಪ್ಲೈ ಮಾಡಿಕೊಂಡು ನಂತರ ನಾನು ಹೇರ್ ವಾಶ್ ಮಾಡ್ಕೊಂಬರ್ತೀನಿ. ಸೊ ಅದರಿಂದ ನನ್ನ ಕೂದಲು ತುಂಬ ಅಂದರೆ ತುಂಬ ಸಾಫ್ಟ್ ಇರುತ್ತೆ. ಕೆಲವೊಂದು ಸಲ ಜಡೆ ಹಾಕಿ ರಿಬ್ಬನ್ ಹಾಕಿದ್ರೆ ಅದು ಬಿಚ್ಕೊಂಡೇ ಬಿಡುತ್ತೆ ಜಡೆ ಎಲ್ಲ ಹಾಕೋದು. ಸೊ ನೋಡಿ, ನಾನು ನಿಮಗೆ ನಿಮ್ಮ ಮುಂದೆನೇ ನಾನು ಎಣ್ಣೆ ಆಯಿಲ್ನ ಅಪ್ಲೈ ಮಾಡ್ತಾಯಿದ್ದೀನಿ. ಕೆಲವೊಂದು ಹೇರ್ ಮಸಾಜ್ ಮಾಡೋ ಥರದ್ದೆಲ್ಲ ಸಿಗುತ್ತೆ ಪ್ರಾಡಕ್ಟ್ಸ್ಗಳು. ನಮ್ಮ ಫಿಂಗರ್ಸ್ಗಿಂತ ಅದೆಲ್ಲ ಏನೂ ಒಳ್ಳೆಯದಲ್ಲ. ಸೊ ಹಂಗಾಗಿ ಆಲ್ಮೋಸ್ಟ್ ಎಲ್ಲರೂ ನಿಮ್ಮ ಕೈಯಲ್ಲೇ ಫಿಂಗರ್ಸ್ ಮಾಡ್ಕೊಳ್ಳಿ. ನೋಡಿ, ಈ ಕಡೆಗೂ ಸಹ ನಾನು ಹೇರ್ ಆಯಿಲ್ನ ಅಪ್ಲೈ ಮಾಡ್ಕೊಳ್ತೀನಿ. ನಾನು ಹೇಳಿದ್ನಲ್ಲ, ನನ್ನ ಕೂದಲು ಅಷ್ಟು ಜಾಸ್ತಿ ಹೇರ್ನ ಹೇರ್ ಆಯಿಲ್ನ ಏನು ತೊಗೊಳ್ಳಲ್ಲ ಅಂತ. ಸೊ ತೋರಿಸ್ತೀನಿ ಇಲ್ಲಿ ನಾನು ತೊಗೊಂಡಿದ್ದು ಎಷ್ಟರಲ್ಲೇ ಇನ್ನೂ ಆಯಿಲ್ ಎಷ್ಟೊಂದು ಉಳಿದಿದೆ ಅಂತ. ಸೊ ಮನೇಲಿ ಸಿಗುವಂಥ ಪ್ರಾಡಕ್ಟ್ಸ್ಗಳಿಂದಲೇ ನಾವು ಹೇರ್ ಆಯಿಲ್ನ ಚೆನ್ನಾಗಿ ತಯಾರಿಸ್ಕೊಳ್ಬೋದು. ಅಂಗಡಿಗಳಲ್ಲಿ ಕೆಲವೊಂದು ಸಲ ತಂದರೆ ಅದು ಕೆಮಿಕಲ್ಸ್ ಆ್ಯಡ್ ಆಗಿರುತ್ತೆ. ಸೊ ಅದು ನಮ್ಮ ಕೂದಲಿಗೆ ಎಫೆಕ್ಟ್ ಮಾಡುತ್ತೆ. ಸೊ ಆಲ್ಮೋಸ್ಟ್ ನ್ಯಾಚುರಲಾಗಿ ಪ್ರಕೃತಿಲಿ ಎಲ್ಲ ಐಟಮ್ಸು ಸಿಗುತ್ತಲ್ವ, ಪ್ರಕೃತಿ ನಮಗೆಲ್ಲ ರೀತಿಯದನ್ನು ಕೊಟ್ಟಿದೆ. ನಾವು ಬಳಸ್ಕೊಳೋದ್ರ ಮೇಲೆ ಅದ್ರ ಉಪಯೋಗಗಳು ನಮಗೆ ಗೊತ್ತಾಗೋದು. ಸೊ ಹಂಗಾಗಿ ಆಲ್ಮೋಸ್ಟ್ ಎಲ್ಲದನ್ನು ಎಕೋ ಫ್ರೆಂಡ್ಲಿ ಇರೋಂತಹ ಪ್ರಾಡಕ್ಟ್ಸ್ಗಳನ್ನ ನಾವು ಬಳಸ್ಕೊಳ್ಬೇಕು. ನೋಡಿ, ನಾನು ನನ್ನ ಕೂದಲಿಗೆ ಎಣ್ಣೆ ಹಚ್ಕೊಂಡಿದ್ದೀನಿ. ಸ್ವಲ್ಪ ನೋಡಿ, ತುಂಬ ಒಂಥರ ಕಲರು ಸಹ ಬ್ಲ್ಯಾಕ್ ಬ್ಲ್ಯಾಕ್ ಥರ ಅನಿಸುತ್ತೆ. ಇದು ತುಂಬ ಚೆನ್ನಾಗಿ hair oil ನಮಗೆ ರಿಸಲ್ಟ್ ಕೊಡುತ್ತೆ, ಅಪ್ಲೈ ಮಾಡಿಕೊಂಡ್ರೆ ಗೊತ್ತಾಗುತ್ತೆ. ನೋಡಿ, ನಾನು ನನ್ನ ಕೂದಲಿಗೆ ಎಣ್ಣೆ ಹಚ್ಚಿದ್ದೀನಿ. ಸೊ ಇವಾಗ ನಾನು ನೀಟಾಗಿ ಸ್ವಲ್ಪ ಕೈಯಲ್ಲೇ ಹಂಗೇನೆ, ಸೊ ಆ್ಯಂಡ್ ಸ್ವಲ್ಪ ನತ್ತಿಗೂ ಸಹ ಎಣ್ಣೆ ಹಾಕ್ಕೊಳ್ಳೋಣ ಜಾಸ್ತಿ. ನೀವು ಲಾ ಆಯಿಲೆಲ್ಲ ಪ್ರಿಪೇರ್ ಮಾಡ್ಕೊಳ್ತೀರ, ಅದ್ರದ್ದೆಲ್ಲ ಉಳ್ಕೊಂಡಿರೋಂಥ ಪ್ರಾಡಕ್ಟ್ಸ್ನೆಲ್ಲ ಮೇನು ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ನೆಕ್ಸ್ಟ್ ಟೈಮ್ಗಳಲ್ಲೂ ಸಹ ಅದು ಯೂಸ್ ಆಗುತ್ತೆ. ಆಯಿಲ್ಗೆ ಮತ್ತೆ ಅದನ್ನು ಹಾಕಿ ನಾವು ಲೋ ಫ್ಲೇಮಲ್ಲಿಟ್ಟು ಅದನ್ನು ಕುದಿಸ್ಕೊಬೋದು ಆಯಿಲ್ ಹಾಕ್ಕೊಂಡು. ನೋಡಿ, ನಾನು ನೀಟಾಗಿ ಮಸಾಜ್ ಮಾಡ್ಕೊಳ್ತೀನಿ ನನ್ನ ಸ್ಕಾಲ್ಪ್ನ. ಹೇರ್ ಫಾಲಿಕಲ್ಸ್ ಎಲ್ಲನೂ ಸಹ ಸ್ವಲ್ಪ ಸ್ಟ್ರಾಂಗಾಗಿ ಇರಬೇಕು. ಸ್ಕಾಲ್ಪ್ಗೆ ನಾವು ಎಷ್ಟು ಚೆನ್ನಾಗಿ ಎಣ್ಣೆ ಹಾಕ್ಕೊಂಡು ಮಸಾಜ್ ಮಾಡ್ಕೊಳ್ತೀವಿ ಅಷ್ಟು ನಮಗೆ ಹೇರ್ ಗ್ರೋತ್ಗಾಗಲಿ ಹೇರ್ ಹೆಲ್ತ್ ಎಲ್ಲ ಚೆನ್ನಾಗಿರುತ್ತೆ. ಸೊ ಜಾಸ್ತಿ ಬೇಗ ಡ್ಯಾಂಡ್ರಫ್ ಆಗೋದು, ಹೇರ್ ಫಾಲ್ ಎಲ್ಲ ಆಗಲ್ಲ. ಸೊ ಅದು ನಾವೆಷ್ಟು ಚೆನ್ನಾಗಿ ಮಸಾಜ್ ಮಾಡ್ಕೊಳ್ತೀವಿ ಅಷ್ಟು ಚೆನ್ನಾಗಿ ನಮ್ಮ ಹೇರ್ ಗ್ರೋತ್ ಆಗೋಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಮೆಲ್ಲ ಈ ರೀತಿ ರೌಂಡ್ ರೌಂಡಾಗಿ ನಾವು ಮಸಾಜ್ ಮಾಡ್ಕೊಳ್ಬೇಕು. ನಾವು ಮಸಾಜ್ ಮಾಡ್ಕೊಳ್ಳೋದ್ಕಿಂತ ಬೇರೆಯವ್ರ ಕೈಯಲ್ಲಿ ನಮ್ಮ hair oil ಹಚ್ಚಿಸ್ಕೊಂಡು ಮಸಾಜ್ ಮಾಡಿಸ್ಕೊಂಡ್ರೆ ಹಾಗೆ ಒಂದೊಂದು ಸಲ ನಿದ್ದೆ ಬಂದಾಗ ಆಗ್ತಾಯಿರುತ್ತೆ. ಸೊ ಕೆಲವೊಂದು ಟೈಮಲ್ಲಿ ಎಲ್ಲರೂ ಬ್ಯುಸಿ ಇರ್ತಾರಲ್ವ, ನಮ್ಮ ಟೈಮ್ಗೆ ಎಲ್ಲ ಬಂದು ಹೆಲ್ಪ್ ಮಾಡ್ಕೊಡೋಕ್ಕಾಗಲ್ಲ. ಸೊ ಹಂಗಾಗಿ ನಮ್ಮ ಕೆಲಸಗಳನ್ನು ನಾವೇ ಮಾಡ್ಕೊಳ್ಬೇಕು. ನಾನು ಇವತ್ತು ಎಣ್ಣೆ ಹಚ್ಚಿದ್ದೀನಿ. ಸೊ ನಾಳೆ ಒಂದಿನ ಬಿಟ್ಬಿಟ್ಟು ಮಂಡೇ ಮತ್ತೆ ತಲೆ ಸ್ನಾನ ಮಾಡ್ತೀನಿ. ಪಾಪು ಸ್ವಲ್ಪ ಗೌಳಿ ಕಳೆದು ಹೋದರೆ ಮಂಡೇ ಹೇರ್ ವಾಶ್ ಮಾಡ್ತೀನಿ, ಇಲ್ಲಾಂದರೆ ಟ್ಯೂಸ್ಡೇ ಯಾವತ್ತಾದರೂ ಮಾಡ್ಕೊಳ್ತೀನಿ. ನಮ್ಮ ಸ್ಕಾಲ್ಪ್ ಯಾವಾಗಲೂ ಡ್ರೈ ಇರಬಾರ್ದು, ಸ್ವಲ್ಪ ಮಾಯಿಶ್ಚರ್ ಹೈಡ್ರೇಟ್ ಆಗಿರಬೇಕು. ಸೊ ಹಾಗಾಗಿ ನೋಡಿ, ತೋರಿಸ್ತೀನಿ ನಿಮಗೆ ನನ್ನ hair oil ಎಷ್ಟು ಇನ್ನೂ ಮಿಕ್ಕಿದೆ ಅಂತ. ನಾನು ಎಷ್ಟು ಟ್ರೈ ಮಾಡ್ತಿದ್ದೀನಿ ಬ್ಯಾಕ್ಗ್ರೌಂಡೆಲ್ಲ ಸ್ವಲ್ಪ ಕಲರ್ ಬರಲಿ ಅಂದ್ಕೊಂಡು, ಅದು ಗೊತ್ತಾಗಲ್ಲ. ನಾನು ಇಷ್ಟು ದೂರದಲ್ಲಿ ನಿಂತ್ಕೊಂಡು ವೀಡಿಯೋಸ್ ಮಾಡೋದಕ್ಕೆ ನನಗೆ ಸ್ವಲ್ಪ ಕಷ್ಟ ಆಗುತ್ತೆ, ವಾಯ್ಸ್ ಎಲ್ಲ ಅಷ್ಟು ಬರೋದಿಲ್ಲ. ಸೊ ನೋಡಿ, ಕಾಣಿಸ್ತಿದೆಯಾ? ಸೊ ನಾನು ನೆಕ್ಸ್ಟ್ ಇದನ್ನು ತುಂಬ ಟೈಟಾಗಿ ನಾವು ಯಾವತ್ತೂ ಹೇರ್ ಬ್ಯಾಂಡ್ಸ್ ಆಗಲಿ ಕ್ಲಿಪ್ಸ್ ಎಲ್ಲ ಹಾಕ್ಬಾರ್ದು. ಸೊ ನನಗೆ ಇದನ್ನು ಮಸಾಜ್ ಮಾಡ್ಕೊಂಡಿದ್ದೀನಲ್ಲ, ಸೊ ಸಡನ್ನಾಗಿ ನಾವು ಹೇರ್ಗೆ ಆಯಿಲೆಲ್ಲ ಅಪ್ಲೈ ಮಾಡಿಕೊಂಡು, ಹೋ ವೈಟ್ ಕ್ಲಿಪ್ ಇಟ್ಟು ಬಂದಿದ್ದೀನಿ. ಹೇರ್ಗೆ ಸಡನ್ನಾಗಿ ಆಯಿಲ್ ಹಚ್ಚಿದ ತಕ್ಷಣ ನಾವು ಕೋಮ್ ಮಾಡಬಾರ್ದು. ಕೋಮ್ ಮಾಡಿದ್ರೆ ಫುಲ್ಲು ಕಿತ್ಕೊಂಡ್ಬಂದ್ಬಿಡುತ್ತೆ ಕೂದಲು. ಸೊ ಆಲ್ಮೋಸ್ಟ್ ಯಾರಾದರೂ ಆ ಥರ ಎಲ್ಲ ಮಾಡಿದ್ರೆ ಸ್ವಲ್ಪ ಅವಾಯ್ಡ್ ಮಾಡಿ. ಒಂದು ten to fifteen minutes minimum ಅಂದರೂ ಏನಾದರೂ ಕೆಲಸ ಇರುತ್ತೆ ಎಲ್ರಿಗೂ ಅಂತ ಗೊತ್ತು. ಸೊ ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಆದ್ರೂ ಸಹ ಸ್ವಲ್ಪ ಹೊತ್ತು ಬಿಟ್ಟುಬಿಟ್ಟು ನಂತರ ನೀವು ಹೇರ್ನ ಕೋಮ್ ಮಾಡಿ.
ಇವತ್ತು ಪಾಪು ಮಲಗಿರೋದಕ್ಕೆ ಹೆಂಗೋ hair oil apply ಮಾಡ್ಕೊಂಡಾಯಿತು. ಅವನು ಎದ್ದಂತಾನೆ ಬೇಗ. ಸೊ ಅವ್ನು ಮಲ್ಕೊಂಡಾಗ ನಾನು ಈ ರೀತಿ ಯಾವ್ದಾದ್ರು ಕೆಲಸಗಳನ್ನ ಮಾಡ್ಕೊಳ್ಬೇಕು. ನೋಡಿ, ಅಷ್ಟು ಎಣ್ಣೆಲಿ ಇನ್ನೂ ಸಹ ಇಷ್ಟು ಮಿಕ್ಕಿದೆ ನೋಡಿ. ನನ್ನ ಕೂದಲು ಅಷ್ಟೊಂದೇನು ಹೇರ್ ಆಯಿಲ್ನ ತಗೊಳ್ಳಲ್ಲ. ಸೊ ಇದೇನೇ ನನಗೆ ಜಾಸ್ತಿ ಆದಂಗೆ ಆಗುತ್ತೆ. ಎಲ್ಲರೂ ಹಂಗಂತಾರೆ, ಅಯ್ಯೋ ಒಬ್ಬೊಬ್ಬರು ನಮ್ಮ ಕೂದಲಿಗೆಲ್ಲ ಒಂದು ಬಟ್ಲು ತುಂಬ ಹೇರ್ ಆಯಿಲ್ನೆಲ್ಲ ಹಾಕಬೇಕು, ನೀನು ಇಷ್ಟೆಷ್ಟು ತೊಗೊಂಬಂದಿದ್ಯಾ, ಇದರಲ್ಲೇ ಉಳಿತಲ್ಲ ಅಂತ. ಸೊ ನನ್ನ ಕೂದಲು ಅಷ್ಟೇ hair oil ತಗೊಳ್ಳೋದು. ಸೊ ಹಂಗಾಗಿ ನಾನು ಅಷ್ಟೇ ತೀರಾ ಜಾಸ್ತಿ ಹಚ್ಕೊಳ್ಳಲ್ಲ ನಾನು ಯಾವಾಗಲೂ, ನನಗೂ ಸ್ವಲ್ಪ ಅನ್ಕಂಫರ್ಟಬಲ್ ಆಗುತ್ತೆ. ಸೊ ಹಂಗಾಗಿ ನಾನು ಯಾವಾಗಲೂ ಇಷ್ಟೇ ಹಚ್ಕೊಳ್ಳೋದು. ಸೊ ನೋಡಿ, ಇದೇ ಜಾಸ್ತಿ ಆಗ್ತಿದೆ. ಹೋಪ್ ಎಲ್ರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ನೆಕ್ಸ್ಟು ವ್ಲಾಗಲ್ಲಿ ನಾನು ಹೇರ್ ಫಾಲ್ ಬಗ್ಗೆ ತಿಳಿಸ್ಕೊಡ್ತೀನಿ, ಮನೆಯಲ್ಲಿ ಸಿಗೋ ಪ್ರಾಡಕ್ಟ್ಸ್ಗಳಿಂದ ನಾವು ಹೇರ್ ಫಾಲ್ನ ಯಾವ ರೀತಿ ಕಂಟ್ರೋಲ್ ಮಾಡ್ಬೋದು ಅಂತ. Stay tuned. Please ಯಾರೆಲ್ಲ ನನ್ನ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮ ಒಂದು ಸಪೋರ್ಟ್ ತುಂಬ ಇಂಪಾರ್ಟೆಂಟ್ ನನಗೆ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತಾ ಇರೋಣ. ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ. ಆ್ಯಂಡ್ ಹೇಳೋದು ಮರ್ತಿದ್ದೆ, ಯಾವಾಗಲೂ ನಾವು ಒಳ್ಳೆ ಫುಡ್ನ ಇಂಟೇಕ್ ಮಾಡಬೇಕು. ನಾವು ಒಳ್ಳೆ ಫುಡ್ನ ಇಂಟೇಕ್ ಮಾಡಿದಷ್ಟು ನಮ್ಮ ಬಾಡಿ ಹೆಲ್ತ್ ಯಾವ ರೀತಿ ಇರುತ್ತೋ ಸೊ ಹಾಗೆ ನಮ್ಮ ಹೇರ್ಗೂ ಸಹ ಅದು ತುಂಬ ಒಳ್ಳೆಯದು. ಸೊ ಆದಷ್ಟು ಹಸಿ ತರಕಾರಿ, ಸೊಪ್ಪು ಎಲ್ಲನೂ ಸೇವನೆ ಮಾಡಿ, ಚೆನ್ನಾಗಿ ನೀರು ಕುಡೀರಿ, ಹೈಡ್ರೇಟಾಗಿ ಬಾಡಿ ಇಟ್ಕೊಳ್ಳಿ. ಸೊ ಹೇರ್ಗೂ ನಾವು ಏನು ಸೇವಿಸ್ತೀವಿ, ಇಂಟೇಕ್ ಮಾಡ್ತೀವಿ, ಅದು ಸಪ್ಲಿಮೆಂಟ್ಸ್ ಹೋಗೋದಲ್ವ. ಸೊ ಹಂಗಾಗಿ ನಮ್ಮ ಹೇರ್ ಸಹ ಚೆನ್ನಾಗಿ ಗ್ರೋತ್ ಆಗೋಕ್ಕೆ ಹೆಲ್ಪ್ ಆಗುತ್ತೆ ಆ್ಯಂಡ್ ಹೆಲ್ತಿಯಾಗಿರುತ್ತೆ. ಸೊ ಎಲ್ರಿಗೂ ತುಂಬ thanks ಹೇಳ್ತಾ ಈ ವ್ಲಾಗನ್ನು ಇಲ್ಲಿಗೆ ಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಗಳಲ್ಲಿ ಸಿಗ್ತಾ ಇರೋಣ. ಟೇಕ್ ಕೇರ್, ಬಾಯ್ ಎಲ್ರಿಗೂ.